Here we meet once again.
Your sincerely Ram ಇದು Golden ಸ್ಟಾರ್ Ganesh ಅವರ ಮುಂದಿನ ಸಿನಿಮಾ. ಈ ಸಿನಿಮಾ ನಿರ್ದೇಶನ ಮಾಡ್ತಿರೋದು AR vikyath ಅವರು. ಇವರು ಈ ಹಿಂದೆ ಪುಷ್ಪಕ ವಿಮಾನ, ಮಾನ್ಸೂನ್ ರಾಗ ಹಾಗೇನೆ ರಂಗನಾಯಕ ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ರು. ಈ ಸಿನಿಮಾದಲ್ಲಿ Golden ಸ್ಟಾರ್ Ganesh ಅವರ ಜೊತೆಗೆ Ramesh Aravindh ಅವರು ಕೂಡ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಈ ಸಿನಿಮಾ ತಂಡದಿಂದ ಮೊನ್ನೆ Golden ಸ್ಟಾರ್ Ganesh ಅವರ ಬರ್ತ್ಡೇ ಪ್ರಯುಕ್ತವಾಗಿ ಒಂದು ಪೋಸ್ಟರನ್ನು ರಿಲೀಸ್ ಮಾಡಿದ್ರು. ನೀವು ಪೋಸ್ಟರನ್ನು ಗಮನಿಸೋದಾದರೆ ಗಣೇಶ್ ಅವರು ಆಂಜನೇಯನ ಕಾಸ್ಟ್ಯೂಮನ್ನು ಹಾಕಿದ್ದಾರೆ. ಹಾಗೆಯೇ Ramesh Aravindh ಅವರು ರಾಮನ ಕಾಸ್ಟ್ಯೂಮನ್ನು ಹಾಕಿದ್ದಾರೆ. ಇಬ್ಬರು ಸೈಕಲ್ನಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್ ಗಣೇಶ್ ಅವರ ಕೈಯಲ್ಲಿ ಒಂದು ಪತ್ರ ಕೂಡ ಇದೆ. ಅದರ ಪತ್ರ ಯಾರಿಗೆ, ಅದನ್ನು ಬರ್ದಿರೋದಾದ್ರೆ ಯಾರು, ಅದನ್ನು ತಲುಪಿಸಬೇಕಾಗಿರೋದಾದ್ರೆ ಯಾರಿಗೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನಾವು ನಮ್ಮ ರಾಮಾಯಣವನ್ನು ತಗೊಳ್ಳೋದಾದರೆ ಆಂಜನೇಯ ಸ್ವಾಮಿ ರಾವಣನನ್ನು ಎದುರಾಕೊಂಡಿದ್ದು ಅವರ ವೈಯಕ್ತಿಕ ಕಾರಣಗಳಿಂದಲ್ಲ, ಬದಲಿಗೆ ರಾಮನ ಮೇಲಿನ ಭಕ್ತಿಯಿಂದ, ಹಾಗೆಯೇ ಸೀತೆಯನ್ನು ರಾವಣನ ಬಂಧನದಿಂದ ಬಿಡಿಸಿ ರಾಮನ ಹತ್ತಿರ ಸೇರಿಸೋದಕ್ಕೆ. ಆ್ಯಂಡ್ ಅದನ್ನೇ ನಾವು ಇಲ್ಲಿಗೆ ತಗೊಳ್ಳೋದಾದರೆ ಈ ಹಿಂದೆ ಬಿಟ್ಟಂಥ ಟೀಸರ್ನಲ್ಲಿ ಕೂಡ ಅದನ್ನೇ ತೋರಿಸಿದರು. Ramesh Aravindh ಅವ್ರನ್ನ ಗಣೇಶ್ ಅವರು ಆರ್ಮಿಯವರಿರೋ ಕ್ಯಾಂಪ್ನಿಂದ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ನಮಗೆ ಗೊತ್ತಾಗೋದೇನೆಂದರೆ ಗಣೇಶ್ ಅವರು ಕೂಡ ಇಲ್ಲಿಗೆ Ramesh Aravindh ಅವ್ರನ್ನ ಸೇವ್ ಮಾಡೋದಕ್ಕೆ ಬಂದಿದ್ದಾರೆ. ಆದರೆ ಯಾಕೆ ಅನ್ನೋದನ್ನು ಈ ಒಂದು ಪೋಸ್ಟರ್ ನಮಗೆ ತಿಳಿಸುತ್ತೆ. ಗಣೇಶ್ ಅವರು ಹಾಗೆಯೇ Ramesh Aravindh ಅವರು ಒಂದು ಸರ್ಕಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಯಾವುದೋ ಒಂದು ಕಾರಣದಿಂದಾಗಿ Ramesh Aravindh ಅವರು ಆರ್ಮಿಯವರ ಕೈಗೆ ಸಿಕ್ಕಾಕೊಳ್ತಾರೆ. ಅವರನ್ನು ಸೇವ್ ಮಾಡೋದಕ್ಕೆ ಗಣೇಶ್ ಅವರು ಬರ್ತಾರೆ. ನಾವು ತುಂಬ ಸಿನಿಮಾಗಳನ್ನು ನೋಡಿದ್ವಿ, ಅಂದರೆ ಒಬ್ಬರನ್ನು ಒಂದು ಜಾಗದಿಂದ ಸೇವ್ ಮಾಡುವಂಥ ಒಂದು ಸಂದರ್ಭ ಬಂತು ಅಂದರೆ ಅದರಲ್ಲಿ ರಾಮ ಹಾಗೆಯೇ ಆಂಜನೇಯ ಅವರನ್ನು ಸಿಂಬಾಲಿಕ್ ಆಗಿ ತಗೊಳ್ತಾರೆ. ಇಲ್ಲಿ ಕೂಡ ಅದೇ ಆಗಿದೆ. ಯಾಕೆಂತಂದರೆ ಇಂಥ ಕತೆಗೆಲ್ಲ ಮೂಲ ಅದೇನೆ. ಇದೇ ಕತೆ ಆಗಿರ್ಬೋದು ಅಂತ ಒಂದು ಸಣ್ಣ ಕಲ್ಪನೆ ಅಷ್ಟೇ ಅಷ್ಟೇ. ಆದರೆ ಇಡೀ ಸಿನಿಮಾ ಏನು ಅನ್ನೋದನ್ನು ನಾವು ರಿಲೀಸ್ ಆಗೋ ತನಕ ಕಾಯಲೇಬೇಕು. ಇನ್ನು Ramesh Aravindh ಅವರ ಬಗ್ಗೆ ಹೇಳೋದಾದರೆ is good actor, is a legend, ಅದರಲ್ಲಿ ಎರಡು ಮಾತೇ ಇಲ್ಲ. ಇಂಥ ಕ್ಯಾರೆಕ್ಟರ್ ಬಂದಾಗ ಅವರು ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ ಅನ್ನುವಂಥ ನಂಬಿಕೆ ಇದೆ. ಇನ್ನು ಗಣೇಶ್ ಅವ್ರ ಬಗ್ಗೆ ಹೇಳೋದಾದರೆ ಅವರು ಕೂಡ ಒಬ್ಬ ಉತ್ತಮ ನಟ. ಒಂದು ಸಿನಿಮಾದಲ್ಲಿರೋ ಎಮೋಷನ್ನ ತನ್ನ ಪಾತ್ರದ ಮೂಲಕ ಹೇಗೆ ಕ್ಯಾರಿ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಗ್ತಾನೆ ಅಳಿಸುವಂಥ ನಟ. ಇಂಥ ಪಾತ್ರಗಳು ಅವರಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗೆ ಅದನ್ನು ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ ಕೂಡ. ಇನ್ನು ಈ ಕತೆ ಗಣೇಶ್ ಅವರ ಉತ್ತಮ ಆಯ್ಕೆ ಅಂತ ಹೇಳ್ತೀನಿ. ಯಾಕಂತಂದರೆ ಅವರು ಈ ಹಿಂದೆ ತುಂಬ ಲವ್ ಸ್ಟೋರಿ ಮೂವಿಗಳನ್ನ ಮಾಡ್ತಾಯಿದ್ರು. ಬಟ್ ಈಗ ಪ್ರೇಕ್ಷಕರನ್ನು ಯಾವ ರೀತಿ ರಂಜಿಸಬೇಕು ಅನ್ನುವಂಥದ್ದು ಅವರಿಗೆ ತಿಳಿದಿದೆ ಅಂತ ತಿಳ್ಕೊತೀನಿ. ಸೊ ಇದಿಷ್ಟು ಈ ಸಿನಿಮಾದ ಬಗ್ಗೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.